ಗುತ್ತಿಗೆ ಆಧಾರಿತವಾಗಿ ಮುಸಲ್ಮಾನರಿಗೆ ಕಾಂಗ್ರೆಸ್ ಸರ್ಕಾರ ಮೀಸಲಾತಿ ನೀಡಿತ್ತು. ಈ ಮೀಸಲಾತಿ ವಿರುದ್ಧ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಧರ್ಮಾಧಾರಿತ
ಕಾಂಗ್ರೆಸ್ ಸರ್ಕಾರ ಧರ್ಮಾಧಾರಿತ ರಾಜಕೀಯ ಮಾಡಿದೆ. ಹಿಂದುಳಿದವರು ಕರ್ನಾಟಕದಲ್ಲಿ ಬೇಕಾದಷ್ಟಿದ್ದಾರೆ. ಎಲ್ಲರನ್ನ ಕಡೆಗಣಿಸಿ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರಿಗೆ ಮಾತ್ರ ಮೀಸಲಾತಿ ನೀಡುವ ಮೂಲಕ ಓಲೈಕೆ ರಾಜಕೀಯ ಮಾಡಿದೆ. ಇದರಿಂದ ಹಿಂದುಳಿದ ವರ್ಗಗಳಿಗೆ ಸಾಕಷ್ಟು ಹೊಡೆತ ಬಿದ್ದಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ದಾರೆ.
ರಿಲಿಜನ್ ಬೇಸ್ಡ್ ಯಾವುದೇ ರೀತಿಯಾದಂಥ ಮೀಸಲಾತಿಗಳನ್ನ ಕೊಡಕೂಡ್ದು ಅಂತಕ್ಕಂಥದ್ದು ತೆಲಂಗಾಣದಲ್ಲಿದೆ. ಹಾಗಾಗಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ನಾವು ಬೇರೆ ರೀತಿ ವಿರೋಧಿಸ್ತಾ ಇಲ್ಲ. ಈಗ ಹಲವಾರು ಸಮುದಾಯಗಳು ಹಿಂದುಳಿದಿರ್ತಕ್ಕಂಥವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿದೆ. ಯಾಕೆ ನೀವು ವಿಶೇಷವಾಗಿ ಬರೀ ಮುಸಲ್ಮಾನರಿಗೆ ಅಂತಕ್ಕಂಥದ್ದನ್ನೇ ಕೊಟ್ಟಿದ್ದೀರಿ? ಈಗ ಮೈನಾರಿಟೀಸ್ ಅಂತ ತಕ್ಷಣ ನೀವು ಕ್ಲೇಮ್ ಮಾಡ್ತೀರಿ, ಯಾಕೆ ಜೈನರಿಲ್ವಾ, ಬೌದ್ಧರಿಲ್ವಾ, ಕ್ರಿಶ್ಚಿಯನ್ರಿಲ್ವಾ ಅಂತ. ಯಾಕೆ ಅವ್ರಿಗೆ ಸ್ಪೆಷಲೈಸ್ಡ್ ಆಗಿ ಅವ್ರಿಗೆ ಯಾಕೆ ಕಾರ್ಯಕ್ರಮಗಳು ಕೊಟ್ಟಿಲ್ಲ ಮತ್ತೆ?
ಸರ್, ಮಾಡೋಕ್ಕಿಂತ ಮೊದಲು ಎಂಪರಿಕಲ್ ಡೇಟಾನೇ ಕಲೆಕ್ಟ್ ಮಾಡಿಲ್ಲ.
ಯಾಕೆ ಅವ್ರಿಗೆ ಯಾಕೆ ಕೊಟ್ಟಿಲ್ಲ ಮತ್ತೆ?
ಬೇಸೇ ಇಲ್ಲ.
ಈ ಓಲೈಕೆ ರಾಜಕಾರಣ ಬಿಟ್ಟು ಕಾಂಗ್ರೆಸ್ಸು ಯಾರು ನಿಜಕ್ಕೂ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿದೆ ಅವ್ರ ಪರವಾಗಿ ನಿಲ್ತಕ್ಕಂಥ ಕೆಲಸ ಮಾಡಬೇಕು. ಧರ್ಮಾಧಾರಿತವಾಗಿ ರಿಲಿಜನ್ ಬೇಸ್ಡ್ ಯಾವುದೇ ರೀತಿಯಾದಂಥ ಮೀಸಲಾತಿಗಳನ್ನ ಕೊಡಕೂಡ್ದು ಅಂತಕ್ಕಂಥದ್ದು ತೆಲಂಗಾಣದಲ್ಲಿದೆ. ಹಾಗಾಗಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ನಾವು ಬೇರೆ ರೀತಿ ವಿರೋಧಿಸ್ತಾ ಇಲ್ಲ. ಈಗ ಹಲವಾರು ಸಮುದಾಯಗಳು ಹಿಂದುಳಿದಿರ್ತಕ್ಕಂಥವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿದೆ. ಯಾಕೆ ನೀವು ವಿಶೇಷವಾಗಿ ಬರೀ ಮುಸಲ್ಮಾನರಿಗೆ ಅಂತಕ್ಕಂಥದ್ದನ್ನೇ ಕೊಟ್ಟಿದ್ದೀರಿ? ಈಗ ಮೈನಾರಿಟೀಸ್ ಅಂತ ತಕ್ಷಣ ನೀವು ಕ್ಲೇಮ್ ಮಾಡ್ತೀರಿ, ಯಾಕೆ ಜೈನರಿಲ್ವಾ, ಬೌದ್ಧರಿಲ್ವಾ, ಕ್ರಿಶ್ಚಿಯನ್ರಿಲ್ವಾ ಅಂತ. ಯಾಕೆ ಅವ್ರಿಗೆ ಸ್ಪೆಷಲೈಸ್ಡ್ ಆಗಿ ಅವ್ರಿಗೆ ಯಾಕೆ ಕಾರ್ಯಕ್ರಮಗಳು ಕೊಟ್ಟಿಲ್ಲ ಮತ್ತೆ?
ಸರ್, ಮಾಡೋಕ್ಕಿಂತ ಮೊದಲು ಎಂಪರಿಕಲ್ ಡೇಟಾನೇ ಕಲೆಕ್ಟ್ ಮಾಡಿಲ್ಲ.
ಯಾಕೆ ಅವ್ರಿಗೆ ಯಾಕೆ ಕೊಟ್ಟಿಲ್ಲ ಮತ್ತೆ?
ಬೇಸೇ ಇಲ್ಲ.
ಈ ಓಲೈಕೆ ರಾಜಕಾರಣ ಬಿಟ್ಟು ಕಾಂಗ್ರೆಸ್.